ಆ ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಲ್ಲಿ ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶ್ರೀಗದಳರಗೆ. ಆ ಕುರು ಪಾಂಡವರಲು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶ್ರೀಗದರ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಅಧಮ ಭೀಮನ ವಧಿಸಲು ನಾ ವಿಧುಯ್ದ ಪ್ರಯೋಗವೆಸಗಿದರು. ಆ ಅಧಮ ಭೀಮನ ವಧಿಸಲು ನಾ ವಿಧುಯ್ದ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಮದಕರಿ ಹೆಮ್ಮೆ ಕೊಬ್ಬಿಹನು. ಕದೀಮನವನು ಎದೆಗೆಡದೆ ಮದಕರಿ ಹೆಮ್ಮೆ ಕೊಬ್ಬಿಹನು. ಮಾಧವನ ಬೆಂಬಲದಿ ಮೆರವ ಮದಂದ ಪಾಂಡವರಾರ್ಭಟವ. ಆ ಮಾಧವನ ಬೆಂಬಲದಿ ಮೆರವ ಮದಂದ ಪಾಂಡವರಾರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕೌರವೇಯರು ಕೌಂತೇಯರು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ರಣಾಂಗಣದಲ್ಲಿ ಪಾಂಡವರಿಗೂ ನಮಗೂ ಭೀಕರ ಸಂಗ್ರಾಮ. ಪಾಂಡವರು ಪಾಂಡವರಾದರೆ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗೆ ಅರ್ಧ ರಾಜ್ಯವನ್ನು ಕೊಡಲು ಸಾಧ್ಯವೇ ಇಲ್ಲ. ಅವರು ನನ್ನಂತೆಯೇ ಗಂಡಿದೆ ಬಂಟರೆ ಹೋಗಿದ್ದರೆ ಯುದ್ಧ ಮಾಡಿ ಪಡೆಯ ರಾಜ್ಯವನ್ನ. ಸತ್ತರೆ ಚಾರಿತ್ರ, ಆ ಬದುಕಿದರೆ ಅಖಂಡ ಸಾಮ್ರಾಜ್ಯ. ಓ ಅರ್ಜುನ, ನನಗಿಂತಲೂ ಮೊದಲೇ ದ್ವಾರಕೆ ಹುಟ್ಟಿರೋನಲ್ಲ. ಆ ಆಗಲಿ ಆಗಲಿ, ನನ್ನ ಸುದಯ ಬಲದಿಂದ ನಾನೇ ಮನ ದ್ವಾರಕೆಯನ್ನು ಪ್ರವೇಶಿಸಿ ಕೃಷ್ಣ ಸಾವನ್ನು ಪಡೆದು ಆ ಬಂಡ ಭೀಮಾರ್ಜುನ ಮಂಡಿಯನ್ನು ಈ ನನ್ನ ಗಂಡುಗದಿಂದ ಒಳೆದು ಒಳೆದು ಬಿಸಾಡುವೆನು. ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ.
Yadava ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಬಾಮರಮಣನು ನನ್ನ ಸವಾದ ವಾಮಗೈವ ಭೀಮನ. ಬಾಮರಮಣನು ನನ್ನ ಸವಾದ ವಾಮಗೈವ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ಒದಿಸು ಮಿತ್ರ ಕಣ್ಣ ತೊಟ್ಟಿರಲು ಪಣವ. ಮಧ್ಯಮ ಪಾಂಡವ ಪಾರ್ಥನ ಒದಿಸು ಮಿತ್ರ ಕಣ್ಣ ತೊಟ್ಟಿರಲು ಪಣವ. ಕುರುಸಿಂಹಾಸನದಲ್ಲಿ ಕುಳಿತು ಹಿರಿತ ಓರಿಸದಿ ದೊರೆನು ಹಾಳುವೆ. ಕುರುಸಿಂಹಾಸನದಲ್ಲಿ ಕುಳಿತು ಹಿರಿತ ಓರಿಸದಿ ದೊರೆನು ಹಾಳು. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಲ್ಲಿ ಸಿದ್ಧತೆ ಗೊಂಡಿಯ ಯುದ್ಧದ ಸುದ್ದಿಯ ಶ್ರೀ ಜನರಿಗೆ. ಕುರು ಪಾಂಡವರಲ್ಲಿ ಸಿದ್ಧತೆ ಗೊಂಡಿಯ ಯುದ್ಧದ ಸುದ್ದಿಯ ಶ್ರೀ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ.
ಇದೆಂತಹ ದುಶ್ಶಕನ! ಈ ದಿವಸ ಆ ಸೂರ್ಯನ ಹೊಂದಿಸಲು ತಲೆ ಎತ್ತಿದಾಗ ಬರೇ ಅಪಶಕುನಗಳೇ ತೋರುತ್ತಿರುವುದಲ್ಲ. ಛೇ ವಿಧಾತ, ಈ ಗಾಂಧಾರಿ ಲಾಲಾಟದಲ್ಲಿ ಎಂತಹ ಕರುಣಕತೆ ಬರೆದಿರುವೆ ದೇವಾ.
ಛಲವಿಡಿಯದೆ ಬಿಡುವೆನೆನ ಕುಲದ ತಕಿಯರವರ. ಅಮ್ಮ
ಕಂದ,
ಛಲವಿಡಿಯದೆ ಬಿಡುವೆನೆನ ಕುಲದ ಸಖಿಯರವರ. ಬಲು ಮೆರವ ವೈರಿಗಳ ತಲೆ ಸಾರಿ ಮೀರಿ. ಅಮ್ಮ ಬಲು ಮೆರವ ವೈರಿಗಳ ತಲೆ ಸಾರಿ ಮೀರಿ.
ಕರ್ಣ,
ಕುಲವನಲ್ಲವ ಒಲದಿಂದ ಜಯಿಪೆ, ಕುಲವನಲ್ಲವ ಒಲದಿಂದ ಜಯಿಪೆ. ಛಲವಿಡಿಯದೆ ಬಿಡುವೆನೆನ ಕುಲದ ಸಖಿಯರವರ, ಕುಲದ ಸಖಿಯರವರ. ಕ ತುರದಿ ಪಿಡಿದು ಶಿರವ ತೊರೆದು ಬರದಿ ಮೆರವೆ. ಕ ತುರದಿ ಪಿಡಿದು ಶಿರವ ತೊರೆದು ಬರದಿ ಮೆರವೆ. ಆಕಳ ಹದಮರ ಕೂಳರನ್ನೆಲ್ಲ, ಅಮ್ಮ ಆಕಳ ಹದಮರ ಕೂಳರನ್ನೆಲ್ಲ ದೋಳುಗೆಡಿಸಿ ಧೂಳಿಗೈವೆ, ದೋಳಿಗೆಡಿಸಿ ಧೂಳಿಗೈವೆ.
ದುರ್ಯೋಧನ,
ಛಲವಿಡಿಯದೆ ಬಿಡುವೆನೆನ ಕುಲದ ಸಖಿಯರವರ, ಕುಲದ ಸಖಿಯರವರ, ಕುಲದ ಸಖಿಯರವರ. ಅಮ್ಮ,
ಯಾರು? ಬಾ ದುರ್ಯೋಧನ, ನಿನ್ನ ಸಲುವಾಗಿ ಬಹಳ ಕಾತುರದ ಇದ್ದೇನು. ಬಾ, ನನ್ನ ಸಮೀಪಕ್ಕೆ ಬಾ.
ಅಮ್ಮ
ಹೇ ದಹಮಯನಿ, ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸು ತಾಯಿ, ಆಶೀರ್ವದಿಸು.
ಯುದ್ಧ ಇದೆಂತಹ ಕೆಟ್ಟ ಸುದ್ದಿ! ಯುದ್ಧಕ್ಕೆ ಅನುಮತಿಯನ್ನು ಕೊಟ್ಟರಾರು ಕಂದ?
ಅಮ್ಮ, ಈ ಬಾವುಗಳಲ್ಲಿ ಶಕ್ತಿ ಇರುವ ತನಕ ಯುದ್ಧದ ಸಲುವಾಗಿ ಈ ದುರ್ಯೋಧನನೆಂದಿಗೂ ಯಾರ ಆಜ್ಞೆಯನ್ನು ಕಾಯುವುದಿಲ್ಲ ತಾಯಿ.
ತಿಳಿದಿರುವೇನು, ಆದರೆ ಅದನ್ನು ಪಾಂಡವರನ್ನು ಎದುರಿಸಲು ಹೂಡಿದ ಆಟವೆಂದು ನಾನು ಭಾವಿಸಿದೆನು. ನೀನು ನಿಜವಾಗಿ ಯುದ್ಧವನ್ನು ಪ್ರಾರಂಭಿಸುವೆಂದು ನಾ ತಿಳಿದಿರಲಿಲ್ಲ ಕಂದ.
ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ.
ಅಮ್ಮ
ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ ಕಂದ. ನನ್ನ ಮಾತನ್ನು ಕೇಳು, ಪಾಂಡವರನ್ನೇ ಸಂಧಿನ ಮಾಡಿಕೊಂಡು ಸುಖವಾಗಿ ಬಾಳು ಕಂದ.
ಅಮ್ಮ, ನೂರು ಜನ ವೀರಪುತ್ರರನ್ನು ಎತ್ತ ವೀರಮಾತೆ ಒಂದು ಹೊಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವುದೇ? ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ. ನಾನು ಎಂದಿಗೂ ಸಹ ಕಾರೋಚಿತ ಧರ್ಮವನ್ನು ಬಿಡುವುದಿಲ್ಲ. ನನ್ನನ್ನು ಆಶೀರ್ವದಿಸು.
ಧರ್ಮ ಕಂದ, ಧರ್ಮದ ರಹಸ್ಯವನ್ನು ತಿಳಿಯಲಾರಿ. ಧರ್ಮಕ್ಕಾಗಿ ಜನರು ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡುವರು. ಈ ತಾಯಿಯ ಮಾತನ್ನು ಕೇಳು, ಪಾಂಡವರನ್ನೇ ಸಂಧಿಯನ್ನು ಮಾಡಿಕೊಂಡು ಸುಖವಾಗಿ ಬಾಳು ಕಂದ.
ಪಾಂಡವರು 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 ಮಾಡಿದ್ದು ಧರ್ಮ ಸಮ್ಮತವಾಗಿದ್ದರೆ ಧಿಕ್ಕಾರವಿರಲಿ ಆ ಧರ್ಮಕ್ಕೆ. ಪತ್ನಿ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಧರ್ಮವಲ್ಲ. ಅದಕ್ಕಾಗಿ ಅವರ ಮೇಲೆ ಅಷ್ಟೊಂದು ದ್ವೇಷ ತಾಯಿ. ಅವರು ಕುರುವಂಶದ ಜ್ಞಾತಿ ಸ್ವರೂಪರು. ಅವರುಗಳನ್ನು ಜ್ಞಾತಿಗಳನ್ನು ಅಂಗೀಕರಿಸುವ ಇಚ್ಛೆ ನನಗಿಲ್ಲ. ನನ್ನ ಆಶೀರ್ವದಿಸು ತಾಯಿ, ಆಶೀರ್ವದಿಸು.
ಏನು, ನೀನು ನನ್ನ ಆಶೀರ್ವಾದವನ್ನು ಬಯಸುವೆಯಾ? ಅದೆಂದಿಗೂ ಹೊಂದಲಾರೆ. ಇಲ್ಲಿಂದ ಹೊರಟೋಗು ದುರ್ಯೋಧನ.
ಅಮ್ಮ, ನೀನಿನ್ನು ಪ್ರೇಕ್ಷಿತಳಾಗಿಲ್ಲ, ಪುನಃ ನಿನ್ನನ್ನು ನೋಡುವೆನು.
ಏನು ಮಾಡಲಿ, ಎಷ್ಟೇ ಆದರೂ ಆತನು ನನ್ನ ಕುಮಾರನಲ್ಲವೇ? ಇರಲಿ, ಕರೆಸಿ ಅವನನ್ನು ಆಶೀರ್ವಾದಿಸಿ ಕಳಿಸುವೇನು. ಕಂದ ದುರ್ಯೋಧನ, ಎಲ್ಲಿರುವೆ ಬಾ ಕಂದ,
ಅಮ್ಮ, ಪುನಃ ಬಂದಿರುವೆನು, ನನ್ನನ್ನು ಆಶೀರ್ವದಿಸು.
ಬಾ ಬಾ, ನನ್ನ ಬಳಿಯಲ್ಲಿ ಮೊಣಕಾಲೂರಿ ಕುಳಿತುಕೋ, ನಿನ್ನನ್ನು ಆಶೀರ್ವಾದಿಸುವೇನು ಕಂದ.
ಅಮ್ಮ.
ಪ್ರಿಯತನಯ್ಯ, ಯಶವಂತನಾಗು. ದುರ್ಯೋಧನ,
ಅಮ್ಮ,
ಪ್ರಿಯತನಯ ಯಶೋವಂತನಾಗು, ಪ್ರಿಯತನಯ ಯಶೋವಂತನಾಗು, ಪ್ರಿಯತನಯ ಯಶೋವಂತನಾಗು, ಪ್ರಿಯತನಯ ಯಶೋವಂತನಾಗು. ಶೇಷ ಶಯನದಲ್ಲಿ ಸುವಿಚಾರಿಯಾಗಿ, ದಾನ ಧರ್ಮದಲ್ಲಿ ದಯನಿಧಿಯಾಗಿ, ಶೇಷ ಶಯನದಲ್ಲಿ ಸುವಿಚಾರಿಯಾಗಿ, ದಾನ ಧರ್ಮದಲ್ಲಿ ದಯನಿಧಿಯಾಗಿ, ಪ್ರಿಯ ಜನನಿಯ ಜಯ ಘೋಷಾರಿಸಿ ತಣಿರ ಸ್ಥಳಗಾಗಲಿ, ಜನನಿಯ ಜಯ ಘೋಷಾರಿಸಿ ತಣಿಯ ಸೊಳಗಾಗಲಿ, ಸದಾ ನಿನ್ನ ಪ್ರಿಯತನಯ ಯಶೋವಂತನಾಗು, ಪ್ರಿಯತನಯ ಯಶೋವಂತನಾಗು. ದುರ್ಯೋಧನ, ಯುದ್ಧ ರಂಗದಲ್ಲಿ ಪೌರುಷದಿಂದ ಹೋರಾಡು.
ಅಮ್ಮ,
ಯಾರಲ್ಲಿ ಧರ್ಮ ಇರುವುದು ಅವರಿಗೆ ಜಯವಾಗಲಿ. ಯಥೋ ಧರ್ಮ ತಥೋ ಜಯ. ಹೋಗಿ ಬಾ.
ಎಂದು ನನಗೆ ಜಯವು ಖಂಡಿತ. ಕ್ಷತ್ರಿಯರ ಕಾರೋಚಿತ ಧರ್ಮವನ್ನು ನಾನು ಎಂದಿಗೂ ಬಿಡುವುದಿಲ್ಲ. ನಡೆವುದೇ ಮಡಿವುದೇ ಕಡುಗಲಿಯಂತಿಹುದೇ, ನಡೆವುದೇ ಮಡಿಹುದೇ ಕಡುಗಲಿಯಂತಿಹುದೇ, ಧರ್ಮವಾಯಸಗಿರಲ್ ನಡೆವೇ ನುಡಿವೆ, ನಡವೇ ನುಡಿವೆ, ಪದವಿ ಎಲ್ಲವ ಪಿಡಿದು ವೀರ ಸ್ವರ್ಗವನ. ಆ ಆ ಚಂದ್ರಪಾಲ, ಕರ್ಣನಿಗೆ ಸಾರಥಿಯಾಗುವ ವಿಚಾರದಲ್ಲಿ ನೀನೇನು ಹೇಳುವೆ?
ದುರ್ಯೋಧನ, ನುಡಿಯಬಹುದೇ ನುಡಿಯಬಹುದೇ ಪುರದೊಳ್ ಕಾರ್ಯವನು ಕಂಡ ಯವಧಿಯನಗೆ. ಸುಯೋಧನ, ನುಡಿಯಬಹುದೇ ನುಡಿಯಬಹುದೇ ಪುರದೊಳ್ ಕಾರ್ಯವನು ಕಂಡ ಯವಧಿಯನಗೆ.
ಕಲ್ಯಾಣಪಾಲ,
ಈ ನಕುಲದ ಕರ್ಣನಿಗೆ, ಈ ನಕುಲದ ಕರ್ಣರಿಗೆ ಸಾರಥಿಯಾಗಿ ನುಡಿಯಬಹುದೇ ನುಡಿಯಬಹುದೇ ಪುರದೊಳ್ ಕಾರ್ಯವನು ಕಂಡ ಯವಧಿಯನಗೆ. ಸುಯೋಧನ, ಆ ಸೂತನಿಗೆ ನಾನು ಸಾರಥಿಯಾಗಲಿ? ಕ್ಷತ್ರಿಯರಿಂದ ಸೇವೆ ಪಡೆದ ನಾನು ಈ ನಕುಲದ ಆ ಕರ್ಣನಿಗೆ ಸಾರಥಿಯಾಗಲಿ? ಚೇಚೆ.
ಮಾವ, ನಿನ್ನ ಹಠಮಾರಿತನವನ್ನು ಬಿಡು. ಇಲ್ಲವಾದಲ್ಲಿ ನಾನು ನನ್ನ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳುವೆನು.
ಸುಯೋಧನ, ನಿಲ್ಲು ನಿಲ್ಲು. ನನ್ನ ಮನಸ್ಸಿಗೆ ಈ ಕಾರ್ಯ ಒಪ್ಪದಿದ್ದರೂ ನಿನಗೋಸ್ಕರ ಒಪ್ಪುವೆನು. ಆ ಕರ್ಣನಾದರೂ ಯುದ್ಧ ರಂಗದಲ್ಲಿ ನನ್ನ ಮಾತನ್ನು ಮೀರಿ ನಡೆದರೆ ಯುದ್ಧ ರಂಗವನ್ನೇ ಬಿಟ್ಟು ಹೋಗುವೆನು ಸುಯೋಧನ, ಯುದ್ಧ ರಂಗವನ್ನೇ ಬಿಟ್ಟು ಹೋಗುವೆನು.